Hi guys, welcome back to my channel. Friends, ಇವತ್ತು ನಾನು ಈವ್ನಿಂಗ್ ಅಂದರೆ ಇವತ್ತು ಶುಕ್ರವಾರ. ಸೊ ಶುಕ್ರವಾರ ಈವ್ನಿಂಗ್ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಪು ಮಲಗಿದ್ದಾಳೆ. ಸೊ ಫ್ರೀ ಇದ್ದೆ, ಸೊ ಅದಕ್ಕೆ ನಾನು ಒಂದೆರಡು ರೀಲ್ಸ್ ಮಾಡಿ ಈಗ ಲಾಗ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಈವ್ನಿಂಗು ಕಾಫಿ ಕೂಡ ಕುಡ್ದೆ. ಸೊ ಈಗ ನಿಮ್ಮ ಜೊತೆ ಕೆಲವೊಂದು ವಿಚಾರ ಮಾತಾಡೋಣ ನನ್ನ ಬಗ್ಗೆ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ನಾನು ಮದುವೆಗಿಂತ ಮುಂಚೆ ಹೇಗಿದ್ದೆ, ಮದುವೆ ಆದಮೇಲೆ ಹೇಗೆಲ್ಲ ಚೇಂಜ್ ಆಗಿದ್ದೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇಂಟ್ರೆಸ್ಟ್ ಇರೋರು ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ, ಸೊ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ಬಿಸಿಲು ಜಾಸ್ತಿ, ತುಂಬ ಸೆಕೆ. ಈ ಸೆಕೆಯಲ್ಲಿ ನನಗೆ ಕೂದಲು ಬಿಟ್ಕೊಂಡಿರೋದು ನನಗಂತೂ ಇರಿಟೇಟ್ ಆಗ್ತಾಯಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ಹೊತ್ತು ವಿಡಿಯೋ ಮಾಡೋವರೆಗೂ. ಆಮೇಲೆ ನಾನು ಗಂಟು ಕಟ್ಕೊಂಡ್ಬಿಡ್ತೀನಿ. ಸೊ ಅದೇ ನನಗೆ ಸರಿಯಾಗಿ ಸೂಟ್ ಆಗೋದು. ಸೊ ಈ ಬಿಸಿಲಲ್ಲಿ, ಈ ಸೆಕೆಯಲ್ಲಿ ಈ ರೀತಿ ಎಲ್ಲ ಕೂದಲು ಬಿಟ್ಕೊಂಡ್ರೆ ಇರೋಕ್ಕಾಗ್ತಾಯಿಲ್ಲ. ಸೊ ಏನು ಮಾಡೋಕ್ಕಾಗುತ್ತೆ, ವೀಡಿಯೋ ಮಾಡಬೇಕಾದ್ರೆ ಅವೆಲ್ಲ ಮಾಡಬೇಕಲ್ವ. ಸೊ ನಾವು ಒಂದು ಸ್ವಲ್ಪ ಕ್ಯೂಟಾಗಿ ಹೀರೋಯಿನ್ ಥರ ಕಾಣಬೇಕು ಅಂತಂದರೆ ನಾವು ಈ ರೀತಿ ಎಲ್ಲ ಮಾಡಲೇಬೇಕು. ಸೊ ಓಕೆ, ನಾನು ತುಂಬ ಲ್ಯಾಗ್ ಮಾಡಲ್ಲ, ವೀಡಿಯೋಗೆ ಹೋಗ್ಬಿಡ್ತೀನಿ. ಸೊ ಮದುವೆಗಿಂತ ಮುಂಚೆ ಹೇಗಿದ್ದೀನಲ್ಲ, ಇವಾಗಿದ್ದೀನಲ್ಲ, ಸೊ ಹಾಗೆ ಕಾಣ್ತಾ ಇದ್ದೆ. ಬಟ್ ಬಟ್ ಇನ್ನೂ ಒಂದು ಸ್ವಲ್ಪ ಹೆಂಗಾಗಿ ಕ್ಯೂಟಾಗಿ ಕಾಣ್ತಾ ಇದ್ದೆ. ಈಗ ಮದುವೆ ಆಗಿ ಮಗು ಆಗಿದೆ. ಸೊ ಅದೇ ಕ್ಯೂಟ್ನೆಸ್, ಅದೇ ಹೆಂಗಾಗಿ ಅದೇ ಲುಕ್ಕಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಹೆಣ್ಮಗುಗೂ ಅಷ್ಟೇ, ಮದುವೆಯಾಗಿ ಮಗು ಆಯಿತು ಅಂದರೆ ಅವಳು ಮೊದಲು ಹೇಗಿದ್ಲು, ಕಾಲೇಜ್ಗೆ ಹೋಗೋ ಟೈಮಲ್ಲಿ ಹೇಗಿದ್ಲು ಹಾಗೆ ಇರೋಕ್ಕಾತ್ರ ಸಾಧ್ಯ ಇಲ್ಲ. ಬಟ್ ಒಂದು ಹೇಳ್ತೀನಿ, ನಾನು ಕಾಲೇಜ್ಗೆ ಹೋಗೋ ಟೈಮಲ್ಲಿ ನನಗೆ ಪಿಂಪಲ್ಸು, ಮಾರ್ಕ್ಸು, ಪಿಗ್ಮೆಂಟೇಷನು ಎಲ್ಲ ಜಾಸ್ತಿ ಇತ್ತು. ಸೊ ಇವಾಗ ನನ್ನ ಸ್ಕಿನ್ ತುಂಬ ಕ್ಲಿಯರ್ ಆಗಿದೆ. ಸೊ ಅದಕ್ಕೆಲ್ಲ ರೀಸನ್ ಏನು ಅಂತೆಲ್ಲ ನಾನು ಹೇಳ್ತೀನಿ ಮುಂದಿನ ಲಾಗ್ಸಲ್ಲಿ. ಬೇಕಾದರೆ ವೀಡಿಯೋದಲ್ಲಿ ಕಮೆಂಟ್ ಮಾಡಿ. ಸೊ ಹೇಗೆ ನೀವು ಚೇಂಜ್ ಆದ್ರೆ, ನಿಜವಾಗ್ಲೂ ನಾನು ಕಾಲೇಜ್ಗೆ ಹೋಗುವಾಗ ಫೋಟೋ ಹೇಗಿತ್ತು, ನನ್ನ ಫೋಟೋ ಹೇಗಿತ್ತು ಅಂತ ನೋಡಿದ್ರೆ ಶಾಕ್ ಆಗೋಗ್ತೀರ. ಹಂಗಿತ್ತು ನಾನು, ಹಂಗಿದ್ದೆ ನಾನು. ಒಳ್ಳೆ ಏನು ಗೊತ್ತಾ, ಮುಖ ತುಂಬ ಪಿಂಪಲ್ಸು, ಮಾರ್ಕ್ಸು ವ್ಯಾ ಅನ್ನೋ ಥರ ಇದ್ದೆ. ಬಟ್ ಆದರೂ ಕೂಡ ಸ್ವಲ್ಪ ಲಕ್ಷಣವಾಗಿ ಕ್ಯೂಟಾಗಿ ಕಾಣ್ತಾ ಇದ್ದೆ, ಹೋಮ್ಲಿಯಾಗಿ ನಾನು ಹೋಗ್ತಾ ಇದ್ದೆ. ಆಗಿನ ಕಾಲದ್ದೆಲ್ಲ ನೆನೆಸ್ಕೊಂಡ್ರೆ ನನಗೀಗ ಅವಾಗ ಎಷ್ಟೋ ಚೆನ್ನಾಗಿತ್ತು ಅಂತ ಅನಿಸುತ್ತೆ. ಯಾಕಂತಂದರೆ ಅವಾಗ ಫ್ರೀ ಬರ್ಡ್ ಚೆನ್ನಾಗಿತ್ತು, ಏನು ಬೇಕಾದರೂ ಮಾಡ್ಬೋದಿತ್ತು, ಎಲ್ಲಿ ಬೇಕಾದರೂ ಹೋಗ್ಬೋದಿತ್ತು. ಬಟ್ ಇವಾಗ ಸ್ವಲ್ಪ ಜವಾಬ್ದಾರಿಗಳು ಜಾಸ್ತಿ. ಓಕೆ, ನಾನು ಹೇಳ್ತೀನಿ, ನಾನು ಮದುವೆಗಿಂತ ಮುಂಚೆ ನಾನು ಒಂದೇ ಒಂದು ಕೆಲಸನೂ ಮಾಡ್ತಾಯಿರಲಿಲ್ಲ. ನಿಜ ಹೇಳ್ತೀನಿ ಫ್ರೆಂಡ್ಸ್, ಒಂದೇ ಒಂದು ಕೆಲಸನೂ ಮಾಡ್ತಿಲ್ಲ. ತುಂಬ ಅವಮಾನ ಆಗ್ತಾಯಿದೆ, ಇರಲಿ, ಅದಕ್ಕೆ ರೀಸನ್ ಹೇಳ್ತೇನೆ. ಸೊ ಯಾಕೆ ನಾನು ಏನು ಕೆಲಸ ಮಾಡ್ತಿಲ್ಲ ಅಂದರೆ, ಚಿಕ್ಕ ವಯಸ್ಸಿಂದ ನನಗೆ ಕೆಲಸ ಮಾಡೋ ಇಂಟ್ರೆಸ್ಟ್ ಇತ್ತು, ಕೆಲಸ ಮಾಡ್ತಿದ್ದೆ. ಯಾಕಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಕೆಲಸ ಮಾಡ್ತಿದ್ರು, ಅದು ನೋಡಿ ನಾನು ದಬ್ಬಾಕಣ ಅಂತ ಅಂದ್ಬಿಟ್ಟು ಮನೆಗೆ ಹೋಗಿ ಕೆಲಸ ಮಾಡೋಣ ಅಂತ ಕೆಲಸ ಮಾಡ್ತಿದ್ದೆ. ನಮ್ಮಪ್ಪ ಬೇಡ, ನಮ್ಮಮ್ಮ ಬೇಡ, ನಾವು ಮಾಡ್ತೀವಿ, ನೀನು ಆಟ ಆಡ್ಕೊ, ಓದ್ಕೊ, ಆರಾಮಾಗಿ ಮಲ್ಕೊ, ಈ ರೀತಿ ಹೇಳ್ತಾಯಿದ್ರು. ಸೊ ಇದೇ ಹಾಗೆ ಕಂಟಿನ್ಯೂ ಕಂಟಿನ್ಯೂ ಆಗಿ ನಾನು ಕಾಲೇಜಿಗೆ ಬಂದರು, ಕಾಲೇಜೆಲ್ಲ ಬಿಟ್ಟು ಜಾಬ್ಗೆಲ್ಲ ಹೋಗೋದು ಬಿಟ್ಟು ಮನೇಲೇ ಇದ್ದರು ಕೂಡ, ಆವಾಗೂ ಕೂಡ ನನಗೆ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಹಾಗೆ ನನಗೂ ಕೂಡ ಮಾಡೋಕ್ಕೆ ಮನಸ್ಸು ಬರ್ತಾ ಇರಲಿಲ್ಲ. ಸೋಂಬೇರಿ ಆಗಿಬಿಟ್ಟಿದ್ದೆ, ಅದಂತೂ ನಿಜ. ಸೋಂಬೇರಿ ಅಂದರೆ ಸೋಂಬೇರಿ ಆಗಿಬಿಟ್ಟಿದ್ದೆ.
ಯಾಕಂದರೆ ಚಿಕ್ಕ ವಯಸ್ಸಲ್ಲಿ ಒಂದು ಸ್ವಲ್ಪ ಇಂಟ್ರೆಸ್ಟ್ ಇದ್ದಾಗ ಒಂದೊಂದೇ ಕೆಲಸಗಳು ಹೇಳ್ಕೊಟ್ಟು ಮಾಡ್ಸೋಕ್ಕೆ ಬಿಟ್ಬಿಟ್ಟಿದ್ದಿದ್ರೆ ನಾನು ಚೆನ್ನಾಗಿ ಮಾಡ್ಕೊತಿದ್ದೆ. ಬಟ್ ಅವಾಗ ಆಗಲಿಲ್ಲ. ತುಂಬ ಚೆನ್ನಾಗಿ ನನ್ನ ಬೆಳೆಸಿದ್ದಾರೆ, ಮುದ್ದಾಗಿ ಫ್ರೀಯಾಗಿ ಆರಾಮಾಗಿ ಬೆಳೆಸ್ಬಿಟ್ಟಿದ್ದಾರೆ. ನಾನು ಆಟ ಆಡಿಕೊಂಡು ಫ್ರೆಂಡ್ಸ್ ಜೊತೆ ಸುತ್ತಾಡಿಕೊಂಡು ತುಂಬ ಜಾಲಿಯಾಗಿ ಇದ್ಬಿಡ್ತಾಯಿದ್ದೆ. ಏನೂ ಜವಾಬ್ದಾರಿ ಇಲ್ದಿರ ಒಂದು ಕೆಲಸ ಮಾಡ್ತಿಲ್ಲ. ಅಡುಗೆ ಅಂತೂ ಮಾಡೋಕ್ಕೆ ಬರಲ್ಲ, ಒಂದು ಕಾಫಿ ಟೀನೂ ಮಾಡೋಕ್ಕೆ ಬರ್ತಾಯಿರಲಿಲ್ಲ. ಈವನ್ ನನ್ನ ಮದುವೆ ಟೈಮಲ್ಲಿ ನನ್ನ ಹುಡು ಹುಡುಗ ನನ್ನ ನೋಡೋಕ್ಕೆ ಬರ್ತಿದ್ದಾಗ ಕೂಡ ಅಷ್ಟೇ, ನಾನು ಕಾಫಿ ಆಗಲಿ ಟೀ ಆಗಲಿ ಏನೂ ಮಾಡ್ತಾಯಿರಲಿಲ್ಲ, ಬರ್ತಾ ಇರಲಿಲ್ಲ ನನಗೆ. ಅಷ್ಟೊಂದು ನಾನು ಅಡುಗೆ ಮನೆಗೆ ಹೋಗ್ತಾ ಇರಲಿಲ್ಲ, ಹಾಗಿದ್ದೆ ನಾನು. ಹಾಗೆ ತರಕಾರಿಗಳ ಹೆಸರು ಕೂಡ ಸರಿಯಾಗಿ ಗೊತ್ತಿರಲಿಲ್ಲ. ಈ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಅದು ಗೊತ್ತಿತ್ತು. ಈ ಸೋರೆಕಾಯಿ ಅಂದರೆ ಏನು, ಹೀರೆಕಾಯಿ, ಸೋರೆಕಾಯಿ ಹೀರೆಕಾಯಿಗೂ ನಂಗೆ ಮದುವೆ ಆದಮೇಲೂ ಕೂಡ ಸೋರೆಕಾಯಿ ಯಾವುದು ಹೀರೆಕಾಯಿ ಯಾವುದು ಅನ್ನೋ ಕನ್ಫ್ಯೂಷನ್ ಇತ್ತು. ಇನ್ನು ಬೇಳೆಗಳು ಬಂತು ಅಂದರೆ ಕಡಲೆಬೇಳೆ ಯಾವುದು, ಕಡಲೆಬೇಳೆ ಯಾವುದು, ಉದ್ದಿನಬೇಳೆ ಯಾವುದು, ತೊಗರಿಬೇಳೆ ಯಾವುದು. ಈ ತೊಗರಿಬೇಳೆಗೂ ಕಡಲೆಬೇಳೆಗೂ ಎಷ್ಟು ನನಗೆ ಕನ್ಫ್ಯೂಷನ್ ಆಗ್ತಿತ್ತು ಅಂದರೆ ಈ ಬೇಳೆಗಳ ಹೆಸರು, ತರಕಾರಿಗಳ ಹೆಸರು, ಕಾಳುಗಳ ಹೆಸರು ಯಾವುದು ಗೊತ್ತಾಗ್ತಾಯಿರಲಿಲ್ಲ ನಂಗೆ. ಕಡಲೆಕಾಳು ಹೇಗಿದೆ, ಹುರ್ಳಿಕಾಳು ಅಂದರೆ ಯಾವುದು, ಹೆಸರು ಕಾಳು ಅಂದರೆ ಯಾವುದು, ಅಷ್ಟು ನಂಗೆ ಗೊತ್ತೇ ಆಗ್ತಾಯಿರಲಿಲ್ಲ. ಸೊ ಅಷ್ಟು ಪೆದ್ದಿ ಇದ್ದೆ ನಾನು. ಅಂದರೆ ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ಅಂದರೆ ವರ್ಕ್ ಮಾಡ್ತಾಯಿದ್ರೆ ಅಡುಗೆ ಮನೇಲಿ ಎಲ್ಲ ಕೆಲಸಗಳು ಮಾಡ್ಕೊಂಡು ಹೋಗಿದ್ರೆ ಎಲ್ಲನೂ ಗೊತ್ತಾಗ್ತಾಯಿತ್ತು. ಬಟ್ ಅದು ಯಾವುದು ನಾನು ಮಾಡ್ದಿರ ಇರೋದ್ರಿಂದ ನನಗೇನೂ ಗೊತ್ತಿರಲಿಲ್ಲ ಅವಾಗ. ಬಟ್ ಇವಾಗ ಮದುವೆ ಆದಮೇಲೆ ಪ್ರತಿಯೊಂದು ಗೊತ್ತು, ಎಲ್ಲ ತರಕಾರಿ ಹೆಸರು, ಹಣ್ಣುಗಳ ಹೆಸರು, ಕಾಳುಗಳು, ಬೇಳೆಗಳು, ಎಲ್ಲ ಹೆಸರುಗಳು ಗೊತ್ತು ನನಗೆ. ಯಾಕಂದರೆ ದಿನ ಅಡುಗೆ ಮಾಡ್ತಾಯಿದ್ದೀನಲ್ಲ, ಇವಾಗ ನನ್ನ ಅಡುಗೆ ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ಸೊ ನನ್ನ ಮದುವೆ ನನ್ನ ನೋಡೋಕ್ಕೆ ಬಂದಾಗ ನನಗೆ ಅಡುಗೆ ಮಾಡೋಕ್ಕೆ ಬರ್ತಾಯಿರಲಿಲ್ಲ, ಆದರೂ ಮಾಡಿಕೊಟ್ಟಿದ್ದೆ ನನ್ನ ಹಸ್ಬೆಂಡ್ಗೆ. ಸೊ ಅವತ್ತು ಭಯ ಆಗಿತ್ತು ನನಗೆ. ಅದೆಲ್ಲ ಮುಂದಿನ ವ್ಲಾಗ್ಸಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಅದೊಂದು ನನ್ನ ಮ್ಯಾರೇಜ್ ಸ್ಟೋರಿನೇ ಇದೆ ಡಿಫ್ರೆಂಟಾಗಿ. ಸೊ ಆ ಥರ ಇದ್ದೆ ನಾನು. ಈಗ ಎಲ್ಲ ಕೆಲಸಗಳು ಮಾಡ್ಕೊಂಡು ಹೋಗ್ತೀನಿ, ಅಡುಗೆನೂ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ಮಗು ಕೂಡ ಆಗಿದೆ, ಮಗು ಜವಾಬ್ದಾರಿ ನಂದೇ, ಮಗುನ ನೋಡ್ಕೊಂಡು ಹೋಗ್ತಾಯಿದ್ದೀನಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಸ್ಕೂಲಲ್ಲಾಗಲಿ ಕಾಲೇಜಾಗಲಿ ಯಾವುದೇ ಚಿಕ್ಕ ಮಗುನೂ ಕೂಡ ನಾನು ಎತ್ಕೊಂಡು ಆಟ ಆಡಿಸಿದವಳೆ ಅಲ್ಲ. ಎಳೆ ಮಗು ಅಂತ ನಾನು ಮುಟ್ಟಿದವಳು ಅಲ್ಲ, ನನ್ನ ಕಣ್ಣಿಂದ ನೋಡಿದವಳು ಅಲ್ಲ. ನಾನು ಫಸ್ಟು ನನ್ನ ಎಳೆ ಮಗು, ನನ್ನದೇ ಮಗುನ ನಾನು ಎತ್ಕೊಂಡು ಆಡಿಸಿದ್ದು, ಮತ್ತು <laughs> ಅವಳನ್ನೇ ಎತ್ಕೊಂಡಿದ್ದು ನಾನು ನನ್ನ ಡೆಲಿವರಿ ಟೈಮಲ್ಲಿ. ಅಷ್ಟು ಆಗ್ತಾನೆ ಹುಟ್ಟಿದ ಮಗು ನಾನು ಎತ್ಕೊಂಡಿದ್ದು ನೋಡಿತ್ತಂದರೆ ನನ್ನ ಡೆಲಿವರಿ ಟೈಮಲ್ಲಿ. ಸೊ ನಿಜವಾಗ್ಲೂ ಫ್ರೆಂಡ್ಸ್, ನಾನು ಕೇಳ್ಕೊಳಕ್ಕೆ ಬೇಜಾರು, ಆದರೆ ತುಂಬ ಇನ್ನೋಸೆಂಟಾಗಿದ್ದೆ, ತುಂಬ ಪೆದ್ದಿಯಾಗಿದ್ದೆ, ಏನು ಗೊತ್ತಿಲ್ಲದಿರೋ ಥರ ತುಂಬ ಪೆದ್ದಿ ಅಂದರೆ ಪೆದ್ದಿ, ಅಷ್ಟು ಪೆದ್ದಿ ಇದ್ದೆ ನಾನು. ಸೊ ಅಪ್ಪ ಶೆಕೆ ಆಗ್ತಾಯಿದೆ ಫ್ರೆಂಡ್ಸ್, ಇರೋಕ್ಕಾಗ್ತಾಯಿಲ್ಲ. ಸೊ ನಾನು ಅಷ್ಟೊಂದು ಪೆದ್ದಿ ಇದ್ದೆ. ಇವಾಗ ಎಷ್ಟು ಜವಾಬ್ದಾರಿ, ಇವಾಗ ನಾನು ಬುದ್ಧಿವಂತ ಬುದ್ಧಿವಂತಿಕೆಯಿಂದ ಎಲ್ಲ ಮನೆ ಕೆಲಸಗಳು, ಅಡುಗೆ ಕೆಲಸಗಳು, ಮತ್ತು ಮನೆ ಜವಾಬ್ದಾರಿ ತಗೊಂಡು ಮಗುನೂ ನೋಡಿಕೊಂಡು, ಹಾಗೆ ಮನೆ ಸೇವಿಂಗ್ಸ್ ಎಲ್ಲ ಮಾಡಿಕೊಂಡು, ಹಣಕಾಸಲ್ಲಿ ಒಂಚೂರು ಸ್ವಲ್ಪ ಚುರುಕಾಗಿದ್ದು, ತುಂಬ ಆ್ಯಕ್ಟಿವ್ ಆಗಿ, ಎಷ್ಟು ಜವಾಬ್ದಾರಿ ಅಪ್ಪ. ಮದುವೆ ಆದಮೇಲೆ ಒಂದು ಹೆಣ್ಣು ಎಷ್ಟು ಬದಲಾಗೋಗ್ತಾಳಲ್ವಾ ಫ್ರೆಂಡ್ಸ್. ಅವ್ರ ತವ್ರ ಮನೇಲಿ ಏನೋ ಕೆಲಸ ಮಾಡಲಿ ಮಾಡ್ದಿರ ಇರಲಿ, ಆಡ್ಕೊಂಡು ಹೆಂಗಾದರೂ ಹೆಂಗಾದರೂ ಬೆಳೀಲಿ, ಮುದ್ದಾಗಾದರೂ ಬೆಳೀಲಿ, ಹೆಂಗಾದರೂ ಬೆಳೀಲಿ, ಬಟ್ ಗಂಡನ ಮನೆಗೆ ಅಂತ ಬಂದಮೇಲೆ ಎಷ್ಟು ಜವಾಬ್ದಾರಿ ಇರುತ್ತೆ, ಎಷ್ಟು ಕೆಲಸ ಮಾಡಿಕೊಂಡು ಇಡೀ ಮನೆಯೇ ಅವಳು ಎಲ್ಲ ನಡೆಸ್ಕೊಂಡು ಹೋಗ್ತಾಳಲ್ಲ, ನಿಜವಾಗ್ಲೂ ಹೆಣ್ಮಕ್ಳು ಗ್ರೇಟ್ ಅಂತ ಹೇಳ್ಬೋದು. ಸೊ ಎಸ್, ಹೆಣ್ಮಕ್ಳು ಗ್ರೇಟ್, ನಾವು ಗ್ರೇಟ್. ಆ್ಯಕ್ಚುಲಿ ನಾವು ಈ ರೀತಿ ಮನೆ ನಡೆಸ್ಕೊಂಡು ಹೋಗೋದಕ್ಕೆ ಗಂಡ್ಮಕ್ಳು ಕೂಡ ಆರಾಮಾಗಿರೋಕ್ಕೆ ಸಾಧ್ಯ. ಸೊ ಗರ್ಲ್ಸ್ are great ಅಂತಲೇ ಹೇಳ್ಬೋದು.
ನನಗೆ ಇವಾಗ ಖುಷಿ ಆಗುತ್ತೆ, ಅವಾಗ ಹೆಂಗಿದ್ದೆ ಇವಾಗ ಹೆಂಗಿದ್ದೆ ಅಂತ. ಇಷ್ಟು Change ಆಗೋದಾ ನಾನು ಅಂತ ಅನಿಸ್ಬಿಡುತ್ತೆ. ಯಾಕಂತಂದರೆ ಅವಾಗ ಒಂದು ಮಿನಿಟು ಕೂಡ ನಾನು ಬ್ಯುಸಿ ಇರ್ತಾ ಇರಲಿಲ್ಲ, ಇವಾಗ ಒಂದು ಮಿನಿಟ್ ಕೂಡ ನಾನು ಫ್ರೀ ಇರ್ತಾಯಿಲ್ಲ. ಅಷ್ಟೊಂದು ಜವಾಬ್ದಾರಿ ಕೆಲಸಗಳು ಬಂದುಬಿಟ್ಟಿದೆ. ಇನ್ನು ಯೂಟ್ಯೂಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಅಂತೂ ನನಗೆ ತುಂಬಾ ಕೆಲಸಗಳು ಮಾಡೋದು, ಅಡುಗೆ ಕೆಲಸ ಮಾಡೋದು, ಮಗು ನೋಡ್ಕೊಳ್ಳೋದು, ಯೂಟ್ಯೂಬ್ ಮಾಡೋದು, ತುಂಬ ವೀಡಿಯೋಸ್ ಎಲ್ಲ ಮಾಡೋದು, ಇನ್ನೂ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೀನಿ. ಸೊ ಹೌದು, ನಮ್ಮನ್ನು ಬ್ಯುಸಿಯಾಗಿ ಇಟ್ಕೊಬೇಕು. ಆವಾಗಲೇ ನಮ್ಮ ಬ್ರೈನು, ನಮ್ಮ ಮೈಂಡು ಬ್ಯಾಡಾಗಿ ಕೆಟ್ಟದ್ದು ಯೋಚನೆ ಮಾಡಲ್ಲ ತುಂಬ ಬ್ಯುಸಿಯಾಗಿದ್ದರೆ. ಸೊ ಹೇಳ್ತಾರಲ್ಲ, empty mind is devil shop ಅಂತ. ಸೊ ಮೈಂಡ್ ಎಂಟಿ ಆಗಿತ್ತು ಅಂದರೆ ಏನೇನೋ ಕೆಟ್ಟ ಆಲೋಚನೆಗಳು ಬರುತ್ತೆ. ಸೊ ನಾವೇನಾದರೂ ಕೆಟ್ಟದ್ದು ಮಾಡೋ ಸಾಧ್ಯತೆ ಇರುತ್ತೆ ನಮ್ಮ ಮೈಂಡನ್ನ ಎಂಟಿಯಾಗಿ ಇಟ್ಕೊಂಡಿದ್ರೆ. ಸೊ ಅದಕ್ಕೆ ಯಾರೂ ಫ್ರೀಯಾಗಿರಬೇಡಿ, ಏನಾದರೂ ಒಂದು ಕೆಲಸ ಮಾಡ್ತಾಯಿರಿ, ನಿಮ್ಗೆ ಇಂಟ್ರೆಸ್ಟ್ ಆಗಿರೋದು ಏನಾದರೂ ಒಂದು, ನಿಮ್ಗೆ ಏನು ಗೊತ್ತಿದೆಯೋ ಅದ್ರ ಬಗ್ಗೆ ತುಂಬ ತಿಳ್ಕೊಳ್ಳಿ, ಇನ್ನಷ್ಟು ತಿಳ್ಕೊಂಡು ತುಂಬ ಬ್ಯುಸಿ ಇಟ್ಕೊಳ್ಳಿ ನಿಮ್ಮ ಲೈಫ್ನ, ಚೆನ್ನಾಗಿರುತ್ತೆ. ಸೊ ಆವಾಗ ಒಂದು ಗೌರವನೂ ಸಿಗುತ್ತೆ. ಸೊ ಓಕೆ, ಇಷ್ಟು ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.